ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದಾರೆ MSR Cric Zone YouTube channel. Channel subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, IPLನ ಮೊದಲನೆಯ ಮ್ಯಾಚ್ ಇವತ್ತು RCB vs CSK ಚೆನ್ನೈನ ಚಿದಂಬರಂ ಸ್ಟೇಡಿಯಮಲ್ಲಿ ನಡೀತಾ ಇದೆ. ಸಾಯಂಕಾಲ ರಾತ್ರಿ 7:30ಗೆ ಪಂದ್ಯ ಶುರುವಾಗುತ್ತೆ. ಸೊ ಈ ಪಂದ್ಯದಲ್ಲಿ ಯಾರು ಗೆಲ್ಲೋದು? ಸ್ಟ್ರೇಟ್ ಕ್ವಶನ್, ಯಾರು ಗೆಲ್ತಾರೆ? ದೊಡ್ಡ ಕಮೆಂಟ್ ಮಾಡಿ. ಮೊದಲನೇದಾಗಿ ಈ ಒಂದು ಸ್ಟೇಡಿಯಮಲ್ಲಿ ನಿಮ್ಗೆ ಗೊತ್ತಿರೋಂಗೆ ಮೊದಲಿಂದ ನೋಡ್ಕೊಂಡು ಬಂದಿರ್ತಾರೆ, ಯಾರು IPL ಅಥವಾ ಈ ಕ್ರಿಕೆಟ್ನ ಫಾಲೋ ಮಾಡ್ತೀರಿ ಗೊತ್ತಿರುತ್ತೆ ನಿಮಗೆ. ಚೆನ್ನೈನಲ್ಲಿ ಬಾಲ್ ಹಿಂಗೆ ಒಂದೇ ಸರಿ ಹಿಂಗೆ ಹಾಕಿದ್ರೆ ಸ್ಪಿನ್ನರ್ಗಳಿಗೆ ಹಿಂಗೆ ತಿರುಗ್ಬಿಡುತ್ತೆ ಬಾಲು. ಸೊ ಆ ಥರದೊಂದು ಪಿಚ್ ಇರುತ್ತೆ ಅಲ್ಲಿ. ಆದರೆ ಈ ಪಿಚ್ ಇವತ್ತು ಯೂಸ್ ಮಾಡ್ತಿರುವಂಥ ಪಿಚ್ ಮೇಲೆ ಸ್ವಲ್ಪ ಗ್ರಾಸ್ ಇದೆ, ಗ್ರೀನರಿ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಫಾಸ್ಟ್ ಬೌಲರ್ಗೆ ಮತ್ತು ಬ್ಯಾಟ್ಸ್ಮನ್ಗಳಿಗೂ ಕೂಡ ಹೆಲ್ಪ್ ಇರುತ್ತೆ. ಜೊತೆಗೆ ಒಂದು ದೊಡ್ಡ ಮೊತ್ತ ಕೂಡ ಸಿಗ್ಬೋದು, ಹೇಳಲಿಕ್ಕಾಗಲ್ಲ. 180 to 200 ಆದರೂ ಕೂಡ ಆಶ್ಚರ್ಯ ಪಡುವಂಥದ್ದಿಲ್ಲ. ಚೆನ್ನೈ ಅವರು ಅವರ ಒಂದು ಟೀಮಲ್ಲಿ ಜಾಸ್ತಿ ಹೆಚ್ಚಿಗೆ ಸ್ಪಿನ್ನರ್ ಇರೋದ್ರಿಂದ ಸೊ ಅವರ ಒಂದು ಸ್ಪಿನ್ನರ್ ಫ್ರೆಂಡ್ಲಿ ಪಿಚ್ನ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಏನು ಅನುಮಾನ ಇಲ್ಲ. ಸೊ ಅದನ್ನು ಅವರು ಮುಂದೆ ಮಾಡ್ತಾರೆ. ಬಟ್ ಇದು ಫ್ರೆಶ್ ವಿಕೆಟ್ ಆಗಿರೋದ್ರಿಂದ ಇಲ್ಲಿ ಬ್ಯಾಟ್ಸ್ಮನ್ಗೂ ಮತ್ತು ಬೌಲರ್ಸ್ಗಳಿಗೂ ಕೂಡ ಒಂದು ಬ್ಯಾಲೆನ್ಸ್ ಆಗಿರುವಂಥ ಪಿಚ್ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಮೊದಲನೇ ಹೇಳ್ದಂಗೆ ನನ್ನ ಪ್ರಕಾರ ಈ ಒಂದು ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಏನಾಗುತ್ತೆ ಅಂದರೆ 170 to 175 ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಮೇ ಬಿ ನನ್ನ ಪ್ರಕಾರ ಯಾರೇ ಒಂದು ಟಾಸ್ ಗೆದ್ದರೂ ಕೂಡ ಮೇ ಬಿ ಚೇಸಿಂಗ್ ಆಯ್ಕೆ ಮಾಡ್ಕೊತಾರೆ. ಫಸ್ಟ್ ಮ್ಯಾಚ್ ಆಗಿರೋದ್ರಿಂದ ಮೊದಲು ಹೇಳ್ದಂಗೆ ಫ್ರೆಶ್ ವಿಕೆಟ್ ಇರುತ್ತೆ, ಆಮೇಲೆ ಡ್ಯೂ ಫ್ಯಾಕ್ಟರ್ ಇರ್ಬೋದು ಅಂತ ನಾನು ಅನ್ಕೊತೀನಿ. ಆಮೇಲೆ RCB ಅಂದ್ರೆ ಗೆದ್ದರೆ ಚೇಸಿಂಗ್ ಮಾಡೋದೇ ಬೆಟರ್, ಯಾಕಂದರೆ ಇವ್ರದ್ದು ಬಾಲಿಂಗ್ ಅಂತ ಸ್ಟ್ರಾಂಗ್ ಇಲ್ಲ ಪೇಪರ್ ಮೇಲೆ ನೋಡಿದ್ರೆ. ಬಟ್ ಅದನ್ನು ಗ್ರೌಂಡಲ್ಲಿ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ತೋರಿಸಿದ್ರು ಕೂಡ ಆಶ್ಚರ್ಯ ಪಡುವಂಥದ್ದು. CSK ಒಂದು ಬ್ಯಾಲೆನ್ಸ್ ಹಂಗಾಗಿದೆ, ಬ್ಯಾಟಿಂಗ್ ಎಷ್ಟು ಸ್ಟ್ರಾಂಗ್ ಇದೆ, <clears throat> ಬಾಲಿಂಗ್ ಕೂಡ ಅಷ್ಟೇ ಸ್ಟ್ರಾಂಗ್ ಇದೆ. ಬಟ್ RCBನಲ್ಲಿ ಏನು ಅಂತಂದರೆ ಬ್ಯಾಟಿಂಗ್ ಸಖತ್ತಾಗಿದೆ, ಎರಡು ಮಾತೇ ಇಲ್ಲ ಅದರಲ್ಲಿ. ಆಮೇಲೆ ಬಾಲಿಂಗಲ್ಲಿ ಎಲ್ಲೋ ಒಂದು ಸ್ವಲ್ಪ ನನಗೆಲ್ಲೋ ಲೂಸ್ ಅಂತ ಅನ್ನಿಸ್ತಾ ಇದೆ. ಬಟ್ ಅದನ್ನು ಬ್ಯಾಟಿಂಗ್ ಅವರು ಬ್ಯಾಟ್ಸ್ಮನ್ಗಳು ಫಿಲ್ ಮಾಡಬೇಕಾಗತ್ತೆ, ಯಾಕಂದರೆ ಫಸ್ಟ್ ಬ್ಯಾಟಿಂಗ್ ಇದ್ದಾಗ ಸ್ವಲ್ಪ ರನ್ ಜಾಸ್ತಿ ನೋಡಬೇಕಾಗುತ್ತೆ ಬೌಲರ್ಸ್ಗಳನ್ನ ತಲೆಯಲ್ಲಿ ಇಟ್ಕೊಂಡು. ಸೊ ಅದನ್ನು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. <clears throat> So ನನ್ನ ಪ್ರಕಾರ ಇವಾಗ ಪ್ರಿಡಿಕ್ಷನ್ ಮಾಡುವಂಥ ಸಮಯ. ಸೊ ಎರಡರೂ ಒಂದು ಟೀಮ್ನ ಬಲಾಬಲ ನೋಡ್ತಾ ಇದ್ದರೆ ನನಗೆಲ್ಲೋ RCB ಇವತ್ತು ಹೊಡೆಯುತ್ತೆ ಅಂತ ನನಗೆ ಅನಿಸುತ್ತೆ. ಹಿಂದೆ ಇರೋವಂಥ ರೆಕಾರ್ಡ್ ಎಲ್ಲ ಸೈಡಿಗೆ ಇಟ್ಬಿಡಿ. 30 ಮ್ಯಾಚ್ ಆಡಿದ್ದಾರೆ, ಅದರಲ್ಲಿ 20 ಮ್ಯಾಚ್ ಬಂದ್ಬಿಟ್ಟು ಸೊ ನಮ್ಮ ಇವರು ಈ 31 ಮ್ಯಾಚ್ ಆಡಿದ್ದಾರೆ, ಅದರಲ್ಲಿ 20 ಮ್ಯಾಚು CSK ಗೆದ್ದಿದ್ದಾರೆ, 10 ಮ್ಯಾಚ್ ಮಾತ್ರ RCB ಗೆದ್ದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಒಂದು ಮ್ಯಾಚ್ ನೋ ಅಂದರೆ ಮಳೆ ಬಂದು ಇದಾಗಿದೆ. ಅದರಲ್ಲೂ ಮುಖ್ಯವಾಗಿ ಈ ಒಂದು ಸ್ಟೇಡಿಯಮಲ್ಲಿ 8 ಮ್ಯಾಚನ್ನು ಆಡಿದ್ದಾರೆ. 8 ಮ್ಯಾಚಲ್ಲಿ ಒಂದು ಮ್ಯಾಚ್ ಮಾತ್ರ RCB ಗೆದ್ದಿದ್ದು, ಅದು ಯಾವಾಗ 2008-9ರಲ್ಲಿ. ಸೊ ಅವಾಗ ಮಾತ್ರ ಗೆದ್ದಿದ್ದು, ಅದು ಬಿಟ್ಟರೆ ಇನ್ನು ಮ್ಯಾಚ್ ಗೆದ್ದೇ ಇಲ್ಲ ಅಲ್ಲಿ CSK ಎದುರುಗಡೆಗೆ ಚೆನ್ನೈನಲ್ಲಿ ಆ ಸ್ಟೇಡಿಯಮಲ್ಲಿ. ಅದು ಇವತ್ತು ಚೇಂಜ್ ಆಗುತ್ತೆ ಅನ್ನೋದು ನನ್ನ ಬಲವಾದ ನಂಬಿಕೆ. ಪಾಸಿಟಿವ್ ಥಿಂಕಿಂಗಲ್ಲೇ ಹೋಗ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಟೂರ್ನಮೆಂಟಲ್ಲೇ ನಾವು ಡೌನ್ ಆಗಿಬಿಟ್ರೆ ಹೆಂಗೆ? ಸೊ ಅದಕ್ಕೋಸ್ಕರ ನನ್ನ ಪ್ರಕಾರ RCB ಇವತ್ತು ವಿನ್ ಆಗುತ್ತೆ. ವಿರಾಟ್ ಕೊಹ್ಲಿ ನನ್ನ ಪ್ರಕಾರ ಒಂದು 68, 65 to 70 run ಹೊಡಿತಾರೆ ಇವತ್ತು, ಬರೆದಿಟ್ಕೊಂಬಿಡಿ. 65 to 70 Virat Kohli ಹೊಡಿತಾರೆ. ಆಮೇಲೆ ನಮ್ಮ ಫ್ಯಾಫು ಮೊದಲೇ ಚೆನ್ನೈಲಿ ಇದ್ದಂಥವ್ರು, ಸೊ ಅವ್ರ ಕಡೆಯಿಂದ ಕೂಡ ಒಂದು ಒಳ್ಳೆ ಬ್ಯಾಟಿಂಗ್ ಬರ್ಬೋದು. ಆಮೇಲೆ ಮ್ಯಾಕ್ಸ್ವೆಲ್ ಚೆನ್ನೈಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಆಮೇಲೆ ಬಟ್ ಅವರು ಒಂದು ಭಯ ಅಂತಂದರೆ ನಮಗೆ ಇವರು ಜಡೇಜಾ, ಸೊ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದಾರೆ ಮ್ಯಾಕ್ಸ್ವೆಲ್ ಅವ್ರಿಗೆ. ಸೊ ಅವ್ರೇನೋ ತೊಂದರೆ ಕೊಡ್ಬೋದು ಅಂತ ಅಂದ್ಕೊಂಡಿದ್ವಿ. ನಿಮಗೆ ಏನು ಅನಿಸುತ್ತೆ? ಜೊತೆಗೆ ಇವತ್ತಿನ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಕೂಡ ನನ್ನ ಒಂದು ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11ನ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಹೋಗಿ ಚಾನಲ್ ಸಿಗುತ್ತೆ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.